Because ಅದು ತುಂಬಾನೇ ಎವಿಡೆಂಟ್ ಆಗಿ ಫೇಕ್ ಅಂತ ಅನ್ಸುತ್ತೆ. ಯಾಕೆ ಅಂತ ಅಂದ್ರೆ ಅದು ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡಿ ಹೆಂಗ್ ತಿರುಗುತ್ತೆ ಇದು, ತುಂಬಾನೇ ಕ್ಯೂಟ್ ಆಗಿದೆ. ಸ್ಪೂನ್ಸು ಸ್ಪ್ಯಾಚುಲಾಸ್ ಎಲ್ಲ ಮಡಗಕ್ಕೆ ಎಲ್ಲ ಒಂಥರ ಕ್ಲಾಸಿ ಆಗಿದೆ ಅಂತಾನೆ ಹೇಳ್ಬೋದು. Hello friends, welcome back to my YouTube channel Lachu's Parapancha. ಹೇಗಿದೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಈ ಒಂದನ್ನ ಕ್ಲೋಸ್ ಮಾಡ್ಬಿಡ್ತೀನಿ ರೀ. ಸೊ ಈ ವ್ಲಾಗ್ ಏನಪ್ಪಾ ಅಂದ್ರೆ ಆಲ್ರೆಡಿ ನಿಮಗೆ ಥಂಬ್ನೇಲ್ ಟೈಟಲ್ ಎಲ್ಲ ನೋಡ್ದಿ ಗೊತ್ತಾಗಿರುತ್ತೆ ಈ ವ್ಲಾಗ್ ಏನು ಅಂತ. ಸೊ ಫೈನಲಿ ನನ್ನ ಈ ಒಂದು ಕಿಚನ್ ಇದೆಯಲ್ಲ, ಸೊ ಫ್ರೆಂಡ್ಸ್ ನನ್ನ ಕಿಚನ್ದು ಮೇಜರ್ ಪ್ಲೇಸು ಅಂತ ಅಂದ್ರೆ ಇದು ಈ ಒಂದು ರ್ಯಾಕ್ ಏನಿದೆಯಲ್ಲ ಇದೇನೆ. ಸೊ ಸೆಟಪ್ ಮಾಡಬೇಕು ಅಂತ ಇದ್ದೀನಿ. ಆಲ್ರೆಡಿ ಪ್ರೀವಿಯಸ್ ವ್ಲಾಗಲ್ಲಿ ನಾನು ನಿಮಗೆ ನಮ್ಮ ಕಿಚನ್ ರೆನೋವೇಷನ್ದು ಅಂತ ಈ ಟೈಲ್ಸ್ ಎಲ್ಲ ಹಾಕ್ಸಿ ತೋರಿಸಿದ್ದೀನಿ, ನಾನು ನಮ್ಮ ಮನೆದು ಹಾಗೂ ನಮ್ಮ ಅತ್ತೆ ಮನೆದು, ಅಂದ್ರೆ ಪಕ್ಕದ ಮನೆ ಇದೆಯಲ್ಲ ಅದರಲ್ಲಿ. ಸೊ ಇವತ್ತು ಬಂದು ಕಿಚನ್ ಅಲ್ಲಿ I mean kitchen renovation ಮಾಡೋಣ ಅಂತ. ಸೊ ಬೇಸಿಕಲಿ ಇವೆಲ್ಲ ರೇಷನ್ ಆಗಲಿ ಅಥವಾ ಸಾಮಾನು ಏನೋ ಎಲ್ಲಾನು ಫುಲ್ ಹಿಂಗೆ ಡಂಪ್ ಮಾಡಿಬಿಟ್ಟಿದೀವಿ ಫ್ರೆಂಡ್ಸ್. ನೋಡ್ಬೋದು ಪ್ರತಿಯೊಂದೂ ಹಿಂಗೆ ಈ ತರ ಡಂಪ್ ಮಾಡಿದೀವಿ. ಸೊ ಇವೆಲ್ಲ ಕ್ಲೀನ್ ಮಾಡಬೇಕು ಅಂತ ಇದ್ದೀನಿ ಫ್ರೆಂಡ್ಸ್. ಸೊ ಬನ್ನಿ. ಅಂಡ್ ನಾನು ಡಿ ಮಾರ್ಟು ಹಾಗೂ ವಿಶಾಲ್ ಮಾರ್ಟಿಂದ ಶಾಪಿಂಗ್ ಮಾಡಿದ್ನಲ್ಲ, ಸೊ ಅವೆಲ್ಲ ಐಟಮ್ಸ್ ನೀಟಾಗಿ ಜೋಡ್ಸೋಣ ಅಂತ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ನೋಡಿ. ನಾನಂತೂ ಈ ಒಂದು ವ್ಲಾಗ್ಗೆ, ಈ ಒಂದು ಡೇಗೆ ತುಂಬಾ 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 ಎಕ್ಸೈಟೆಡ್ ಆಗಿದ್ದೆ. Because shopping ಎಲ್ಲ ಮಾಡಿದ್ದೆ, ಬಟ್ ಏನು ನಾನು ನೀಟಾಗಿ ಅಸೆಂಬಲ್ ಮಾಡಿರ್ಲಿಲ್ಲ, ನೀಟಾಗಿ ಜೋಡಿಸಿರ್ಲಿಲ್ಲ. ಸೊ ಫೈನಲಿ ಇವತ್ತು ಮಾಡೋಣ ಅಂತ ಇದ್ದೀನಿ. ಹೆಂಗ್ ಬರುತ್ತೆ ಅಂತ ಗೊತ್ತಿಲ್ಲ. ಹೌದು, ಮತ್ತೆ ಮೀಶೋ ಇಂದ ಕೆಲವೊಂದು ರ್ಯಾಕು, ಸ್ಟ್ಯಾಂಡು, ಮತ್ತೆ ಇದು ಕಿಚನ್ ಅಂತ ಶೋಪೀಸ್ ಟೈಪ್ ಎಲ್ಲ ಇರುತ್ತಲ್ಲ, ಅವೆಲ್ಲ ನಾನು ಆರ್ಡರ್ ಮಾಡಿದೀನಿ. ಅದಿನ್ನೂ ಬಂದಿಲ್ಲ. ಅದನ್ನ ಕಾಯ್ಕೊಂಡು ಕುತ್ಕೊಂಡ್ರೆ ಇದಿದು ಲೇಟ್ ಆಗುತ್ತೆ ಅಂತ ಅನ್ಕೊಂಡು ಇವಾಗ ನಂತರ ಎಷ್ಟಿದೆ ಅವೆಲ್ಲ ಮಾಡ್ತೀನಿ ಫ್ರೆಂಡ್ಸ್. ಅದ್ ಬಂದಾಗ ಅದ್ರದ್ದು ಒಂದು ಬ್ಲಾಗ್ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಎಸ್, ನೋಡ್ಬೋದು, ಅದು ಬಂದು ಸರಿ ಡಬ್ಬ ನಮ್ಮ ಅಮ್ಮ ಕೊಟ್ಟು ಕಳ್ಸಿರೋದು. ಸೊ ಇದು ಕೂಡ ಸರಿ ಇದೆ, ಇದು ನಮ್ಮ ಅಕ್ಕ ಮನೆಯಿಂದ ಬಂದಿರೋದು. ಟಿಶ್ಯೂ ಪೇಪರ್ ಒಂದು ಲಾಟ್ ಲಾಟ್ ಇದೆ ನಮ್ಮ ಮನೇಲಿ, ಒಂದು 4-5 ಟಿಶ್ಯೂ ಪೇಪರ್ ಇದೆ. ಸೊ ಇದು ಬಂದು ಯಾವ್ದೋ ಕಾಳು, ಇದು ಹೆಂಗ್ ನಮ್ಮ ಮನೆಗೆ ಬಂತು ಅಂತ ಗೊತ್ತಿಲ್ಲ. ಬೇಸಿಕಲಿ ನಮ್ಮ ಮಮ್ಮಿ ನಮ್ಮ ಅಕ್ಕ ಕೊಟ್ಟಿರೋದು, ಬಟ್ ನಮ್ಮ ಅಕ್ಕ ಮನೆಯಿಂದ ನಮ್ಮ ಮನೆಗೆ ಹೆಂಗ್ ಬಂತು ಗೊತ್ತಿಲ್ಲ. ಮತ್ತೆ ಅವಳ ಮನೆಗೆ ಕೊಡ್ಬೇಕು ನಾನು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನಗೆ ಮಾತ್ರ ಅಲ್ಲ, ಪ್ರತಿಯೊಂದು ಕನ್ನಡ ಯೂಟ್ಯೂಬರ್ಸ್ಗೂ ಬಟ್ಟೆ ಒಣಗಾಕಿದ್ದು, ಪ್ರತಿಯೊಂದು ಕನ್ನಡ ಯೂಟ್ಯೂಬರ್ಸ್ಗೂ ನೀವೇ ಸಪೋರ್ಟ್ ಮಾಡಬೇಕು, ನೀವೇ ಸಬ್ಸ್ಕ್ರೈಬ್ ಮಾಡಬೇಕು. ನೀವಲ್ದಲೆ ಇನ್ಯಾರು ಮಾಡ್ತಾರೆ ಅಲ್ವಾ? ಸೊ ಓಕೆ ಫ್ರೆಂಡ್ಸ್, ಬನ್ನಿ ಸ್ಟಾರ್ಟ್ ಮಾಡೋಣ. ಮಾಡ್ತೀನಿ ಫಸ್ಟ್ ಐಟಮ್ಸ್ ಎಲ್ಲ ತೆಗೆದು ಆಚೆಗೆ ಹಾಕ್ತೀನಿ. ಸೊ ಲಡ್ಡು ಬಂದು ಅವ್ರ ಅಜ್ಜಿ ತಾತ ಜೊತೆ ಆಟ ಆಡ್ತಾ ಇದ್ದಾನೆ. ಸೊ ಅವ್ನು ಬರೋಕ್ಕಿಂತ ಮುಂಚೆ ನನ್ನ ಕೈಲಿ ಎಷ್ಟಾಗುತ್ತೋ ಅವೆಲ್ಲ ಮಾಡ್ತೀನಿ, ಓಕೆನಾ?
ನಮ್ಮ ಮನೇಲಿ ಫ್ರೆಂಡ್ಸ್ ನಿಮಗೆ ಏನ್ ಸಿಗುತ್ತೋ ಸಿಗಲ್ಲೋ, ಬಟ್ ಈ ತರ ಬಾಕ್ಸಸ್ ತುಂಬಾ ಸಿಗುತ್ತೆ. Because ಇವೆಲ್ಲ ಬಂದು ಅರುಣ್ದು ಸೆಟಪ್ ಬಾಕ್ಸು, ಅವ್ರ ಆಫೀಸ್ ಏನೇನೋ ಇರುತ್ತೆ. ಸದ್ಯಕ್ಕೆ ಮೇಲ್ಗಡೆ ಹಾಕ್ತೀನಿ.
ಇದು ಬಂದು ಫ್ರೆಂಡ್ಸ್ ಅರುಣ್ ಅವರ ಟೂಲ್ ಬಾಕ್ಸು. ಪ್ರತಿಯೊಂದು ಲೈಕ್ ಸ್ಕ್ರೂ ಡ್ರೈವರು, ಸಿಸರು ಪ್ರತಿಯೊಂದೂ ಇದೆ. ಅವ್ರಿಗೆ ತುಂಬ ಇಷ್ಟ ಟೂಲ್ ಬಾಕ್ಸ್, ಅದೇನಂತ ಗೊತ್ತಿಲ್ಲ. ಆ್ಯಂಡ್ ನೆಕ್ಸ್ಟ್ ಒಂದು ತುಂಬ ಜನ ಅನ್ಕೋತೀರಾ ಲಕ್ಷ್ಮಿ ಏನು ಕಿಚನ್ ಅಷ್ಟೊಂದು ಇದಾಗಿ ಇಟ್ಕೊಂಡಿದ್ದೀರಲ್ಲ ಅಂತ. ಸೊ ನಾವು ಟೈಲ್ಸ್ ಅಂದರೆ ಟೈಲ್ಸ್ ಎಲ್ಲ ಹಾಕ್ಸಿದ್ವಲ್ಲ ಹೇಳಿದ್ನಲ್ಲ, ಸೊ ಅವಾಗ ಸ್ವಲ್ಪ ಜೋಡಿಸಿದ ಸಾಮಾನೆಲ್ಲ ಅವ್ರು ಇದ್ರೊಳಗೆ ಡಂಪ್ ಮಾಡಿಬಿಟ್ರು. ಬೇಕಾದ್ರೆ ಆಮೇಲೆ ಮತ್ತೆ ಮಡಗೋಣ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ. ಆ್ಯಂಡ್ ರ್ಯಾಕ್ ಎಲ್ಲ ಆರ್ಡ್ರ್ ಮಾಡಿದ್ನಲ್ಲ, ಅವೆಲ್ಲ ಇನ್ನೂ ಕರೆಕ್ಟಾಗಿ ಬಂದಿರಲಿಲ್ಲ. ಒಂದು ಬಂದಿದ್ರೆ ಇನ್ನೂ ಎರಡು ಆರ್ಡ್ರ್ ಮಾಡಿದ್ದು ಬಂದಿಲ್ಲ. ಸೊ ಎಲ್ಲ ಒಟ್ಟಿಗೆ ಬರಲಿ, ನೀಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಇಷ್ಟೊಂದು ಡಿಲೇ ಆಯಿತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸೊ ಲಡ್ಡು ಬಂದು ಅವ್ರ ಅಜ್ಜಿ ತಾತ ಜೊತೆ ಆಟ ಆಡ್ತಾ ಇದ್ದ. ಸೊ ಅವ್ನು ಬರೋಕ್ಕಿಂತ ಮುಂಚೆನೇ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಬೇಗ ಬೇಗ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಅಲ್ಲಿದ್ದಿದ್ದ ಐಟಮ್ಸ್ ಎಲ್ಲ ಮತ್ತೆ ಸ್ಲ್ಯಾಬ್ ಮೇಲೆ ಇಡ್ತಾ ಇದ್ದೀನಿ. Because ಸಣ್ಣ ಪುಟ್ಟವು ಏನೇನೋ ಇರುತ್ತೆ, ಅದಕ್ಕೆ ಕೆಲವೊಂದು ಸತಿ ಅದು ಕೈಗೂ ಸಿಗಲ್ಲ. ಅದು ಬೈ ಚಾನ್ಸಾಗಿ ಅಲ್ಲೇ ಮಿಸ್ ಆಗಿ ಲಡ್ಡು ಬಾಯಿಗೆ ಹಾಕ್ಕೊಂಡು ಸುಮ್ಮನೆ ಯಾಕೆ ಅಂದ್ಕೊಂಡು ಸ್ಲ್ಯಾಬ್ ಮೇಲೆ ಇಡ್ತಾ ಇದ್ದೀನಿ. ನನ್ನ ಹತ್ರ ದೊಡ್ಡ ಕವರು ಇರಲಿಲ್ಲ ಅದ್ರೊಳಗೆಲ್ಲ ಹಾಕೋಕ್ಕೆ ಅಂತ, ಅದಕ್ಕೆ ಅದ್ರ ಮೇಲೆ ಇಟ್ಟು ಅದನ್ನ ನೀಟಾಗಿ ಒರೆಸಿ ಆಮೇಲೆ ಮತ್ತೆ ಜೋಡಿಸೋಣ ಅಂತ.
ನೋಡಿ ಫ್ರೆಂಡ್ಸ್, ಇದು ಎರಡು ಸ್ಕಿಪ್ಪಿಂಗ್ ಇದೆ. Buy one get one free ಇತ್ತು. ಇಲ್ಲೊಂದು ಸ್ಕಿಪ್ಪಿಂಗ್ ಇದೆ, ಇಲ್ಲೊಂದು ಸ್ಕಿಪ್ಪಿಂಗ್ ಇದೆ. ಟೋಟಲ್ 3 ಸ್ಕಿಪ್ಪಿಂಗ್ ನಮ್ಮ ಮನೇಲಿ.
ಓಕೆ ಫ್ರೆಂಡ್ಸ್, ಸೊ ತುಂಬ ಜನ ನನಗೆ ರಿಪೀಟೆಡ್ ಕ್ವಶನ್ಸ್ ಕೇಳ್ತಾಯಿದ್ರು. ಹಲವಾರು ಕ್ವಶನ್ಸ್ ಹಂಗೆ ಬರ್ತಾನೆ ಇದೆ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ. ನಾನು ಆಲ್ರೆಡಿ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಕೊಟ್ಟಿದ್ದೀನಿ. ಮೇ ಬಿ ನೀವೆಲ್ಲ ಹೊಸ ಸಬ್ಸ್ಕ್ರೈಬರ್ಸಾ ಅಥವಾ ವ್ಲಾಗ್ನ ಮಿಸ್ ಮಾಡಿದ್ದೀರಾ ಅಂತ ಗೊತ್ತಿಲ್ಲ. ಲೈಕ್ ಮನೆ ಬಗ್ಗೆ ಎಲ್ಲ ಕೇಳ್ತಾ ಇದ್ರಿ, ಇದು ಸ್ವಂತ ಮನೆನಾ, ಯಾಕೆ ಮನೆ ಶಿಫ್ಟ್ ಮಾಡ್ತಾ ಇಲ್ಲ ಎಲ್ಲ ಕೇಳ್ತಾ ಇದ್ರಿ. ಸೊ ಎಸ್ ಫ್ರೆಂಡ್ಸ್, ಇದು ನಮ್ಮ ಬಂದು ಸ್ವಂತ ಮನೆ. ನಮ್ಮ ಅತ್ತೆ ಇದ್ದಾರಲ್ಲ, ಅದು ಆ ಒಂದು ಬಿಲ್ಡಿಂಗ್ ಬಂದು ಅವ್ರದ್ದು, ನಾನಿರೋ ಬಿಲ್ಡಿಂಗ್ ಬಂದು ನಮ್ಮದು. ಸೊ ನಮ್ಮ ಒಂದು ಫ್ಲೋರಲ್ಲಿ ಮೂರು ಮನೆ ಇದೆ. ಮೂರು ಮನೆ ಮೇಲುಗಡೆ ಒಂದು ಶೆಡ್ ಮನೆ ಇದೆ ಅಷ್ಟೇ. ಸೊ ಬಾಡಿಗೆ ಏನಾದ್ರು ಅಷ್ಟು ಜಾಸ್ತಿ ಬರಲ್ಲ, ಕಡಿಮೆನೇ ಬರೋದು. Because ಎಲ್ಲ 1 BHK ಚಿಕ್ಕ ಚಿಕ್ಕ ಮನೆ ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರನೇ.
ಓಕೆ ಫ್ರೆಂಡ್ಸ್, ಈ ರ್ಯಾಕ್ ಎಲ್ಲ ಕ್ಲೀನ್ ಆಗಿದೆ. ಈ ಒಂದು ಬುದ್ಧ ಅಷ್ಟೇನೆ ಇರೋದು. ಸೊ ಬುದ್ಧನ ಲೈಕ್ ಎಲ್ಲೂ ಈ ತರ ಇಡಕ್ ಮನ್ಸು ಬರ್ತಾ ಇಲ್ಲ, ಅದಕ್ಕೆ ಇಲ್ಲೇನೆ ಇಟ್ಟಿದ್ದೀನಿ. ಅಂಡ್ ಬನ್ನಿ, ಇದನ್ನ ಫಸ್ಟ್ ನಾನು ಬಟ್ಟೆ ತಗೊಂಡು ಹೊರಿಸ್ತೀನಿ. ಒದ್ದೆ ಬಟ್ಟೆ ತಗೊಂಡು ಹೊರ್ಸಕ್ಕೆ ಆಗಲ್ಲ, ಅಂದ್ರೆ ಒದ್ದೆ ಬಟ್ಟೆ ಏನ್ ಮಾಡ್ತೀನಿ ಗೊತ್ತಾ, ಫುಲ್ ನೀಟಾಗಿ ಹಿಂಗ್ ಜಾಲ್ಸಿ ಆಮೇಲೆ ಹೊರಿಸ್ತೀನಿ. Because ಇದು ಮಾಮೂಲಿ ಗೋಡೆ ತರ ಅಲ್ವಾ ಇದು, ಸೊ ಇದು ಮಾಡಕ್ಕಾಗಲ್ಲ. ಅಂದ್ರೆ ಸ್ಲ್ಯಾಬ್ ಬಂದು ಪೇಂಟ್ ಎಲ್ಲ ಹೊಡೆದವ್ರಲ್ವಾ, ಸೊ ಜಾಸ್ತಿ ಒದ್ದೆ ಬಟ್ಟೆ ಒರ್ಸಕ್ಕಲ್ಲ, ಅಂದ್ರೆ ಪೇಂಟ್ ಎಲ್ಲ ಬಂದ್ಬಿಡುತ್ತೆ. ಸೊ ಫಸ್ಟ್ ಇದನ್ನ ಕ್ಲೀನ್ ಮಾಡ್ತೀನಿ, ಅದಾದ್ಮೇಲೆ ಕೆಳಗಡೆ ಇದು ನೋಡಿ ಇಲ್ಲಿ. ಅದಾದ್ಮೇಲೆ ಫ್ರೆಂಡ್ಸ್ ಫಸ್ಟು ಇದನ್ನ ಕ್ಲೀನ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಫಸ್ಟು ಇದನ್ನ ಕ್ಲೀನ್ ಮಾಡ್ತೀನಿ, ಅದಾದ್ಮೇಲೆ ಕೆಳಗಡೆ ರ್ಯಾಕ್ ಏನಿದೆಯಲ್ಲ ಇದು ಆಮೇಲೆ ಓಪನ್ ಮಾಡೋಣ. ಫಸ್ಟು ಇದನ್ನ ಫುಲ್ ನೀಟಾಗಿ ಕ್ಲೀನ್ ಮಾಡೋಣ.
ಸೊ ಮನೆ ಬಗ್ಗೆ ಹೇಳಾಯಿತು. ಆ್ಯಂಡ್ ನೆಕ್ಸ್ಟ್ ಬಂದು ನೀವೆಲ್ಲ ಹೇಳ್ತೀರಾ, ಇರೋ ಮನೇನ ಬಾಡಿಗೆ ಕೊಟ್ಟು ನೀವು ಲೀಸ್ ಮನೆ ಹೋಗ್ಬೋದಲ್ವಾ ಅಥವಾ ಬಾಡಿಗೆ ಮನೆಗೆ ಹೋಗ್ಬೋದಲ್ಲ ಅಂತ. ಫ್ರೆಂಡ್ಸ್, ನಾವು ಇರೋ ಮನೆ ಬಾಡಿಗೆ ಕೊಟ್ಟರು ನಮಗೇನು ಅಷ್ಟೊಂದು ಬಾಡಿಗೆ ಬರಲ್ಲ. ನಾನು ಹೇಳ್ದಂಗೆ ಅಷ್ಟೊಂದು ರೆಂಟ್ ಇಲ್ಲ, because ಚಿಕ್ಕ ಮನೆ 1 BHK ಇರೋದ್ರಿಂದ. ಆ್ಯಂಡ್ ನಮಗೆ ಬಾಡಿಗೆ ಮನೆಗೆ ಹೋಗಿ ಇಷ್ಟ ಇಲ್ಲ ಫ್ರೆಂಡ್ಸ್, because ನಾವು ನೆಕ್ಸ್ಟ್ ಮನೆಗೆ ಹೋದ್ರೆ ನಮಗೆ 3 BHKನೇ ಹೋಗಬೇಕು ಅಂತ ನಾವು ಡಿಸೈಡ್ ಆಗಿದ್ದೀವಿ, ಓಕೆನಾ. ಆ್ಯಂಡ್ 3 BHK ಬಾಡಿಗೆ ಅಂತಂದರೆ ಕಡಿಮೆನಾದರೂ 40,000 ಕಡಿಮೆ, ಅಂದರೆ ನಾವು ಇರೋ ಏರಿಯಾ 40,000 ಕಡಿಮೆ ನಿಮಗೆ ಎಲ್ಲೂ ಬಾಡಿಗೆ ಸಿಗಲ್ಲ. ಆ್ಯಂಡ್ ತಿಂಗ್ಳಿಗೆ 40,000 ಅಂತ ಅಂದರೆ ತುಂಬ ಜಾಸ್ತಿ, ಅಂದರೆ ನಮ್ಮ ಬಜೆಟ್ ಸ್ವಲ್ಪ ಅಷ್ಟೊಂದಿಲ್ಲ, ಸೊ ತುಂಬ ಜಾಸ್ತಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಲೀಸಿಗೆ ಬೇಕಾದ್ರೆ ಹೋಗ್ಬೋದು. ನಾವು ಲೀಸಿಗೆ ಫುಲ್ ರೆಡಿ ಇದ್ವಿ, ಸ್ವಲ್ಪ ದುಡ್ಡೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಲೀಸ್ಗೆ ಏನು ತೊಂದರೆ ಇತ್ತಿಲ್ಲ. ಬಟ್ ನಮಗೆ ಲೀಸ್ ಸಿಕ್ಕಿಲ್ಲ. ಲೈಕ್ ನಮಗೆ 3 BHK ಬೇಕಿತ್ತು. 3 BHK ಮನೆ ಅಂತಂದರೆ ಲೀಸ್ಗೆ ಸ್ವಲ್ಪ ಕಷ್ಟ ಆಗಿತ್ತು ನಮಗೆ. ಎಲ್ಲರೂ ಬಾಡಿಗೆ ಕೊಡ್ತೀವಿ ಅಂತ ಅಂದರು ಮಾತ್ರ ಲೀಸಿಗೆ ಯಾರೂ ಕರೆಕ್ಟಾಗಿ ಕೊಡ್ತೀನಿ ಅಂತ ಅಂದಿಲ್ಲ. ಇಲ್ಲಾಂದರೆ ಸೆಕೆಂಡ್ ಫ್ಲೋರ್ ಥರ್ಡ್ ಫ್ಲೋರ್ ಹತ್ಕೊಂಡು ಹೋಗಬೇಕು, ಲಿಫ್ಟ್ ಇಲ್ಲ, ಇಲ್ಲಾಂದರೆ ನೀರಿನ ಪ್ರಾಬ್ಲಮ್ಮು, ಇಲ್ಲಾಂದರೆ ನಮ್ಮ ಏರಿಯಾ ಅಲ್ಲ, ಸ್ವಲ್ಪ ನಮ್ಮ ಏರಿಯಾ ಬಿಟ್ಟು ಬೇರೆ ಕಡೆ ಹೋಗಬೇಕು. ಆ್ಯಂಡ್ ನಮಗೆ ನಮ್ಮ ಏರಿಯಾನೇ ಬೇಕು, ಅಂದರೆ ಸ್ಪೆಷಲಿ ನಮ್ಮ ಮಾವಂಗೆ ನಮ್ಮ ಏರಿಯಾನೇ ಬೇಕು, because ಅವ್ರು ಹುಟ್ಟು ಬೆಳೆದಿದ್ದೆಲ್ಲ ಇದೇ ಮನೆ ಫ್ರೆಂಡ್ಸ್. ಅವ್ರಿಗೆ ಬಿಟ್ಟು ಬರೋಕ್ಕೆ ಇಷ್ಟ ಇಲ್ಲ. And more over motor on ಮಾಡಬೇಕು, ಅವೆಲ್ಲ ಏನೇನೋ ಪರ್ಸ್ನಲ್ ಕೆಲಸ ಎಲ್ಲ ಇತ್ತು. ಸೊ ಅವೆಲ್ಲ ಬಿಟ್ಟು ಬರೋಕ್ಕೆಲ್ಲ ಆಗಲ್ಲ ಅಂತ ಅಂದ್ಕೊಂಡು ನಾವು ಕೊನೆಗೂ ನಮ್ಮ ಸ್ವಂತ ಮನೆಗೆ ಬಂದಿದ್ದು. ಚಿಕ್ಕದಾದ್ರೂ ಪರವಾಗಿಲ್ಲ, ನಮ್ಮ ಸ್ವಂತ ಮನೆ ಅಲ್ವಾ ಅಂತ ಅಂದ್ಕೊಂಡು. ಓಕೆ ಫ್ರೆಂಡ್ಸ್, ಸೊ ಇದಷ್ಟು ನೀವು ಕೇಳಿದ ಪ್ರಶ್ನೆಗಳ ಉತ್ತರ. ಆ್ಯಂಡ್ ಇವಾಗ ನೀವು ನೋಡ್ಬೋದು ಫ್ರೆಂಡ್ಸ್, ನಾನು ನೀಟಾಗಿ ಎಲ್ಲ ಪಾತ್ರೆನೂ ಬಾಕ್ಸಿನ ತೆಗ್ದು ಜೋಡಿಸ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಏನು ಗೊತ್ತಾ, ಬಾಕ್ಸ್ ಎಸೆಯೋಕ್ಕೂ ಮನ್ಸು ಬಂದಿಲ್ಲ. ಇಂಡಸ್ ವ್ಯಾಲಿ ಅಂದರೆ ಇಂಡಸ್ ವ್ಯಾಲಿಯಿಂದ ಎಲ್ಲ ಪರ್ಚೇಸ್ ಮಾಡಿದ ನನ್ನ ಪಾತ್ರೆಗಳು ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ಮಾತ್ರ ಏನೂ ಇದು ಮಾಡೋಂಗಿಲ್ಲ, ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದನೇ ಎಲ್ಲ ಪರ್ಚೇಸ್ ಮಾಡಿದ್ದು ನಾನು. ಬಟ್ ನಾನು ಜಾಸ್ತಿ ಯೂಸ್ ಮಾಡಿಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪನೇ ಯೂಸ್ ಮಾಡಿದ್ದು. ಯೂಸ್ ಮಾಡಿದ್ರು ಕೂಡ ಮತ್ತೆ ನಾನು ಆ ಬಾಕ್ಸ್ ಒಳಗೆ ಇಡ್ತಾ ಇದ್ದೆ, ಹೊಸದಲ್ವಾ, ಹಂಗಂಗೆ ಇಡೋಕೆ ಒಂಥರ ಬೇಜಾರಾಗ್ತಾಯಿತ್ತು ಅಂತ. ಬಟ್ ಏನಪ್ಪ ಅಂದರೆ ನಮ್ಮ ಇವಾಗ ಬಾಕ್ಸೆಲ್ಲ ತೆಗೆದು ನಾನು ಎಸಿತಾ ಇದ್ದೀನಿ, because box ಸಮೇತ ಮತ್ತೆ ಇಟ್ಟರೆ ಏನೋ ಒಂಥರ ಮತ್ತೆ ಅದು ಕ್ಲೀನ್ ಮಾಡಿದ ಥರ ಫೀಲೇ ಆಗಲ್ಲ, ಫುಲ್ ಒಂಥರ ಮೆಸ್ ಮೆಸ್ಸಾಗಿ ಹಂಗೆ ಕಾಣಿಸುತ್ತೆ ಅಂತ ಅಂದ್ಕೊಂಡು ಬಾಕ್ಸೆಲ್ಲ ಎಸಿತಾ ಇದ್ದೀನಿ.
ಹಾಂ ಫ್ರೆಂಡ್ಸ್, ಮುಂಚೆ ನನ್ನ ಸಿಂಕ್ ಹೆಂಗಿತ್ತು ಗೊತ್ತಾ, ಒಂಥರ ಅಂದರೆ ನಮ್ಮದು ಸಿಂಕ್ ಬಂದು ಡೀಪ್ ಜಾಸ್ತಿ ಇದೆ ಸರಿನಾ. ಆ್ಯಂಡ್ ಇದಕ್ಕೆ ಮುಂಚೆ ಈ ಥರ ಟೈಲ್ಸ್ ಇರ್ಲಿಲ್ವಲ್ಲ, ಬರೀ ಇದು ಕಲ್ಪಕಳೇನಂತೀವಲ್ಲ ಆ ಥರ ಇದ್ದಿದ್ದು ನಮ್ಮದು ಸ್ಲ್ಯಾಬು. ಆ್ಯಂಡ್ ಇವೆಲ್ಲ ಸುಮ್ಮನೆ ಒಂದು ಸಿಮೆಂಟ್ಗೆ ಪೇಂಟ್ ಮಾಡಿದ್ರು ಅಷ್ಟೇ, ಒಂಥರ ಜಾಸ್ತಿ ಒಂಥರ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಬಟ್ ನಂಗೆ ಇವಾಗ ನಿಜವಾಗ್ಲೂ ಇವಾಗ ಸ್ಲ್ಯಾಬ್ ನೋಡ್ಬಿಟ್ಟು ನಂಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ, ಫೈನಲಿ ನಮ್ಮ ಮನೆ ಈ ಥರ ಆಗ್ತಾ ಇದೆ ಅಂತ. ಸೊ ಓಕೆ, ಬನ್ನಿ ಇವೆಲ್ಲ ಕ್ಲೀನ್ ಮಾಡೋಣ. ಆ್ಯಂಡ್ ನಂಗೆ ಗೊತ್ತು ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂತ, because ಇವಾಗ ಮಾತಾಡ್ಕೊಂಡು ಮಾತಾಡ್ಕೊಂಡು ಕ್ಲೀನ್ ಮಾಡೋಕ್ಕೆಲ್ಲ ಆಗಲ್ಲ, ಇಲ್ಲ ಬರೀ ಮಾತಲ್ಲೇ ಮುಗ್ದೋಗುತ್ತೆ, ಅದಕ್ಕೋಸ್ಕರನೇ.
ತಕ್ಕ ಮಟ್ಟಕ್ಕೆ ಇಷ್ಟು ಮಾಡಿದ್ದೀನಿ, ಬಟ್ ಇಷ್ಟು ಮಾಡೋಕ್ಕೆ ಇಷ್ಟೆಲ್ಲ ಅಂಡಿದ್ದೀನಿ ನೋಡಿ. ಸೊ ಇಷ್ಟು ಮಾತ್ರ ಜೋಡಿಸಿದ್ದೀನಿ ಫ್ರೆಂಡ್ಸ್. ಬರೀ ಇದೊಂದು ಸ್ಲ್ಯಾಬ್ ಜೋಡ್ಸೋಕ್ಕೆ ಇಷ್ಟು ಒಂಥರ ಅನ್ಕೊಂಡು ಕೂತ್ಕೊಂಡಿದ್ದೀನಿ. ಆ್ಯಂಡ್ ಇವೆಲ್ಲ ಖಾಲಿ ಡಬ್ಬಗಳು ಫ್ರೆಂಡ್ಸ್, ಇವೆಲ್ಲ Indus Valley, Indus Valley, Indus Valley, Indus Valley, Indus Valley. So ಎಲ್ಲ ಪಾತ್ರೆನೂ ಅಲ್ಲಿಂದನೇ ತರಿಸಿದ್ದು. ಇವಾಗೆಲ್ಲ ಡಂಪ್ ಮಾಡ್ಬೇಕು ನಾನು. ಸೊ ಫಸ್ಟ್ ಇವೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಇದು ಬಂದು ನನ್ನ ಟ್ಯಾಬ್ದು ಬಾಕ್ಸು. ತುಂಬ ಜನ ಕೇಳ್ತೀರಾ ನಾನು ಎಲ್ಲಿ ಅಂದರೆ ಯಾವ ಇದರಲ್ಲಿ ಎಡಿಟ್ ಮಾಡೋದು, ಟ್ಯಾಬಲ್ಲಿ ಎಡಿಟ್ ಮಾಡೋದು ಫ್ರೆಂಡ್ಸ್. ನಾನು VN app ಅಂತ. ತುಂಬ ಜನ ಇನ್ ಶಾರ್ಟ್ಸ್ ಅವೆಲ್ಲ ಯೂಸ್ ಮಾಡ್ತಾರೆ, ಬಟ್ ನಂಗೆ ಅವೆಲ್ಲ ಗೊತ್ತಿಲ್ಲ. ನಾನು VN ಆ್ಯಪೇ ಯೂಸ್ ಮಾಡೋದು. ಇದು ಅರುಣ್ದು ಬುಕ್ಕು, ಅದೇನೂ ಗೊತ್ತಿಲ್ಲ ಫ್ರೆಂಡ್ಸ್, ಬಿಡಿ, ಅವೆಲ್ಲ ನಮಗೆ ಬೇಕಾಗಿಲ್ಲ. ಸೊ ಬನ್ನಿ ಇಷ್ಟೆಲ್ಲ ಕ್ಲೀನ್ ಮಾಡೋಣ.
ಸೊ ಆ ಕಂಪಾರ್ಟ್ಮೆಂಟ್ ಅಂದರೆ ಅದೊಂದು ಪೋರ್ಷನ್ ಇದೆಯಲ್ಲ ಫ್ರೆಂಡ್ಸ್, ಅಷ್ಟೆಲ್ಲ ಕ್ಲೀನ್ ಆಯಿತು. ಅಲ್ಲಿಂದ ಸಾಮಾನು ಬೇಕಾಗಿರೋ ಸಾಮಾನನ್ನ ತಗೊಂಡು ಇಟ್ಟಿದ್ದೀನಿ. ಅಂದರೆ ಮೇಲ್ಗಡೆ ಸಜ್ಜೆ ಮೇಲೆ ಇಟ್ಟೆ, ಯಾವ್ದಾವ್ದು ಬೇಡ ಅವೆಲ್ಲ ಡಂಪ್ ಮಾಡಿಬಿಟ್ಟೆ. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸಾಮಾನೇ ಇದೆ. ಹಾಗೆ ಹೇಳ್ದಂಗೆ ಆರ್ಡರ್ ಮಾಡಿದ್ದು ಇನ್ನೊಂದು ಸ್ವಲ್ಪ ಬರಬೇಕು. ಮತ್ತು ಶಾಪಿಂಗ್ ಎಲ್ಲ ಮಾಡಿದ್ದು ಎಲ್ಲ ಕಪ್ಸು, ಗ್ಲಾಸು, ಪ್ಲೇಟ್ ಎಲ್ಲ ಇದೆ, ಅವೆಲ್ಲ ನೀಟಾಗಿ ಜೋಡಿಸ್ಬೇಕು. ಬಟ್ ಕಪ್ಪು, ಗ್ಲಾಸು, ಪ್ಲೇಟೆಲ್ಲ ಹಂಗಂಗೆ ಇಡೋಕ್ಕಾಗಲ್ಲ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರನೇ ಅದು ರ್ಯಾಕ್ ಎಲ್ಲ ಬರಲಿ, ಅದಾದಮೇಲೆ ಮತ್ತೆ ನೀಟಾಗಿ ಇನ್ನೊಂದು ಮಾಡೋಣ ವ್ಲಾಗು ಪಾರ್ಟ್ 2 ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೀವು ಸಹ ನನಗೆ ಐಡಿಯಾ ಕೊಡಿ. ನನಗೆ ಇನ್ನೊಂದು ಆಸೆ ಇದೆ, ಏನಪ್ಪ ಅಂದರೆ ಲೈಟಿಂಗ್ಸ್ ಎಲ್ಲ ಹಾಕಬೇಕು ಅಂತ ಆಸೆ ಇದೆ. ನೋಡೋಣ ಏನಾಗುತ್ತೆ ಅಂತ. ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೋತೀನಿ. ಬಟ್ ಲೈಟಿಂಗ್ಸ್ ಹಾಕೋಕ್ಕೂ ಜಾಗ ಎಲ್ಲ ಎಲ್ಲಿ ಹಾಕಲಿ, ಒಂಥರ ನನಗೆ ಜಾತ್ರೆ ಥರ ಮಾಡೋಕ್ಕೂ ಇಷ್ಟ ಇಲ್ಲ. ಸಿಂಪಲಾಗಿ ಎಲಿಗೆಂಟಾಗಿ ಕಾಣಿಸ್ಬೇಕು, ಅಂದರೆ ಪ್ಲಾಂಟ್ಸ್ ಎಲ್ಲ ಇಡಬೇಕು ಅಂತಲೂ ಆಸೆ ಇದೆ. ಬೇಸಿಕಲಿ ಫ್ರೆಂಡ್ಸ್ ತುಂಬ ತುಂಬ ಏನೇನೋ ಆಸೆ ಇದೆ. ಬಟ್ ಜಾಸ್ತಿ ಓವರಾಗಿ ಮಾಡಿದ್ರು ಒಂಥರ ಜಾತ್ರೆ ಆಗಿಬಿಡುತ್ತೆ ಕಿಚನು ಅಂತ ಅಂದ್ಕೊಂಡು ನೀಟಾಗಿ ಒಂಥರ ಎಲಿಗೆಂಟಾಗಿ ಕಾಣಿಸ್ಬೇಕು. ನೋಡೋಣ ಫ್ರೆಂಡ್ಸ್ ಯಾವ ಥರ ಆಗುತ್ತೆ. ಮುಂದಕ್ಕೆ ಒಂದೊಂದಾಗಿ ಒಂದೊಂದಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ಹಾಗೆ ನನಗೆ ಐಡಿಯಾ ಕೊಡ್ತಾ ಇರಿ. ನನಗೆ ತುಂಬ ಜನ ಸ್ಲ್ಯಾಬ್ ಬಗ್ಗೆ ಎಲ್ಲ ಐಡಿಯಾ ಕೊಟ್ಟಿದ್ರಿ. ಸೊ ಸ್ವಲ್ಪ ಲೇಟಾಗಿ ಮಾಡಿಸಿದ್ವಿ, ಬಟ್ ಮಾಡಿಸಿದ್ವಿ ಅಲ್ವಾ. ಆ್ಯಂಡ್ ಆ ಗ್ಲಾಸ್ನ ಇಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸಜ್ಜೆ ಮೇಲೆ ಇಡೋಕ್ಕೆ ಟ್ರೈ ಮಾಡಿದೆ, ಬಟ್ ಆಗಿಲ್ಲ. ಅಂದರೆ ಆ ಮಿರರ್ ಏನು ಬೇಕಿತ್ತಿಲ್ಲ, ತುಂಬ ಹಳೇದಾಗಿದೆ, ಅವೆಲ್ಲ ಬಿಸಾಕಬೇಕು. ಇವಾಗ ಸಂಜೆ ಟೈಮ್ ಬಿಸಾಕೋದು ಬೇಡ ಅಂದ್ಕೊಂಡು ಅರ್ಜೆಂಟಿಗೆ ನಾನು ಅಲ್ಲಿಟ್ಟಿದ್ದೀನಿ, ಮತ್ತೆ ಬೆಳಗ್ಗೆಗೆ ಬಿಸಾಕ್ತೀನಿ ಫ್ರೆಂಡ್ಸ್. ಸೊ ಕಿಚನ್ದು ಎಲ್ಲ ಆಲ್ಮೋಸ್ಟ್ ಕ್ಲೀನಿಂಗ್ ಆಯಿತು ಫ್ರೆಂಡ್ಸ್. ಕಿಚನ್ ಒಂದು ಕ್ಲೀನ್ ಆಗಿಬಿಟ್ರೆ ಇಡೀ ಮನೆಯೇ ಕ್ಲೀನ್ ಆಗೋ ಥರ. ಆ್ಯಂಡ್ ಇದು ಬಂದು ನನ್ನ ಫೋಟೋ ಫ್ರೇಮು. ನಾನು ಆ್ಯಕ್ಚುಲಿ ಅರುಣ್ಗೆ ಆ ಫೋಟೋ ತುಂಬಾ ಇಷ್ಟ, ಆವಾಗ ಫ್ರೇಮ್ ಮಾಡಿಸಿದ್ರು. ಮದುವೆ ಆಗೋ ಹೊಸರಲ್ವಾ, ಉಕ್ಕಿ ಉಕ್ಕಿ ಪ್ರೀತಿ ಬರುತ್ತೆ, ಸಾಕು ಸಾಕು ಅನ್ನೋಷ್ಟು ಪ್ರೀತಿ ಬರುತ್ತೆ. ಅದಾದಮೇಲೆ ತಾನಾಗೇನೆ ಗ್ರ್ಯಾಜುವಲ್ ಆಗಿ ಪ್ರೀತಿ ಇರುತ್ತೆ. ಬಟ್ ಏನಪ್ಪ ಅಂದರೆ ಡೈಲಿ ಒಬ್ಬೊಬ್ಬರು ಮುಖ ನೋಡ್ತೀವಲ್ಲ, ಸೊ ಫೋಟೋ ಫ್ರೇಮ್ ಇನ್ನೇನು ಮಾಡೋಕ್ಕೆ ಆ ಥರ ಒಂದು ಕಾನ್ಸೆಪ್ಟ್ ಏನೋ ಗೊತ್ತಿಲ್ಲ. ಆ ಕಡೆ ಮೂಲೆಯಲ್ಲಿ ಬಿಸಾಕಿದ್ರು, ಮತ್ತೆ ತಗೊಂಡು ನಾನು ಅವ್ರ ಟೇಬಲ್ ಮೇಲೆ ಇಟ್ಟಿದ್ದೀನಿ, ನಿಮ್ಮ ಅಜ್ಜಿ ನನ್ನ ಮುಖ ನೋಡ್ಬಿಟ್ಟು ಕೆಲಸ ಮಾಡು ಅಂತ.
So coming back friends, kitchen cleaning ಎಲ್ಲ ಆಯಿತು. ಇವಾಗ ಬೇರೆ ಸಾಮಾನೆಲ್ಲ ಇತ್ತಲ್ಲ, ಅವೆಲ್ಲ ತಗೊಂಡು ನಾನು ಸಜ್ಜೆ ಮೇಲೆ ಇಡ್ತಾ ಇದ್ದೀನಿ, ಬೇಡದೆಲ್ಲ ಎಸಿತಾ ಇದ್ದೀನಿ. ಸೊ ಇದು ಬಂದು ನನ್ನ ಪುಟ್ಟ ಮನೆದು ಒಂದು ಪುಟಾಣಿ ವ್ಲಾಗ್ ಅಂತಲೇ ಹೇಳ್ಬೋದು. ಇನ್ನೂ ತುಂಬ ಆಸೆ ಇದೆ ಫ್ರೆಂಡ್ಸ್, ಲೈಕ್ ನಾನು ಕಿಚನ್ ಯಾಕೆ ಅಷ್ಟೊಂದು ಮೇಕ್ ಓವರ್ ಮಾಡ್ತಾ ಇದ್ದೀನಿ ಅಂತಂದರೆ, ಸ್ಲ್ಯಾಬ್ ಎಲ್ಲ ಹಾಕಿಸಿ ಅಷ್ಟೊಂದು ಶಾಪಿಂಗ್ ಮಾಡಿದೆ ಅಂದರೆ, because ನಾನು ಏನಾದರೂ ರೆಸಿಪಿ ಮಾಡಬೇಕು ಅಂತ. Because ತುಂಬ ಜನ ನನಗೆ ಹೇಳ್ತೀರಾ ಗೊತ್ತಾ, ಬೈತೀರಾ, ಇದು ಮಾಡ್ತೀರಾ, ನೀನು ಏನೂ ಮಾಡಲ್ಲ, ಅಡುಗೆ ಮಾಡಲ್ಲ, ಪಡುಗೆ ಮಾಡಲ್ಲ, ಹಂಗೆ ಹಿಂಗೆ ಅಂತ. ಅತ್ತೆ ಮನೆಯಂತೂ ಮಾಡೋಕ್ಕೆ ಬಿಡಲ್ಲ, ಅಟ್ಲೀಸ್ಟ್ ಇಲ್ಲಿ ನಾನು ಏನಾದರೂ ಸ್ನ್ಯಾಕ್ಸ್ ಥರ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಕಷ್ಟ ಪಡಬೇಕು ಅಂತ ಆಸೆ ಇದೆ, ಕಷ್ಟನೂ ಆದಷ್ಟು ಪಡ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಬೇರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಥರ ನಾವು ಬೆಳಿಬೇಕು, ನಮ್ಮದು ಒಂದು ದೊಡ್ಡ ಹೆಸರು ಆಗಬೇಕು ಅಂತ ನಮಗೂ ತುಂಬ ಆಸೆ ಇದೆ. ನೋಡೋಣ, ಕಷ್ಟ ಪಡಬೇಕಷ್ಟೇ, ಫಲ ದೇವ್ರ ಮೇಲೆ ಬಿಟ್ಟಿದ್ದು. ಖಂಡಿತವಾಗ್ಲೂ ಒಂದಲ್ಲ ಒಂದು ದಿವಸ ನಾನು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗೇ ಆಗ್ತೀನಿ ಅಂತ ನಂಗೆ ಒಂದು ನಂಬಿಕೆ ಇದೆ. ಸೊ ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಅಂತ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಇರಬೇಕು, because ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಯಾರೂ ಏನೂ ಇಲ್ಲ ಅಷ್ಟೇ ನಾನು ಹೇಳಬಲ್ಲೆ. ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ ಫ್ರೆಂಡ್ಸ್. ಆ್ಯಂಡ್ ಎಸ್, ದೇವ್ರ ಮನೆ ಬಗ್ಗೆ ಕೂಡ ತುಂಬ ಜನ ಹೇಳ್ತಾ ಇದ್ರಿ, ದೇವ್ರ ಮನೆ ಆ ಕಡೆ ಇಡಬೇಡಿ ಈ ಕಡೆ ಇಡಬೇಡಿ ಅಂತ. ಸೊ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ ಬನ್ನಿ. ಕಸ ಗುಡಿಸಿ ಮನೆ ವರ್ಷ ಆದಮೇಲೆ ಅದನ್ನ ಮಾತಾಡೋಣ.
ಓಕೆ ಫ್ರೆಂಡ್ಸ್, ಸೊ ನಮ್ಮ ಕಿಚನ್ ಆಲ್ಮೋಸ್ಟ್ ಒಂದ್ ಸ್ವಲ್ಪ ಕ್ಲೀನ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನೂ ತುಂಬಾ ಸಾಮಾನು ಹೇಳಿದ್ನಲ್ಲ, ಡಿಮಾರ್ಟ್ ಅಂದ್ರೆ ಶಾಪಿಂಗ್ ಎಲ್ಲ ಮಾಡಿದೆ ಸ್ವಲ್ಪ ಕಿಚನ್ ಐಟಮ್ಸ್ ಅಂತ, ಅವೆಲ್ಲ ಜೋಡಿಸಿಲ್ಲ. Because ನಾನು ಅವೆಲ್ಲ ಜೋಡ್ಸೋಣ ಅಂತ ಟ್ರೈ ಮಾಡಿದೆ, ಬಟ್ ಅದು ರ್ಯಾಕ್ ಇಲ್ದಲೆ ಜೋಡ್ಸಕ್ ಆಗಲ್ಲ. ಎಲ್ಲಾನು ಹಿಂಗೆ ಕೆಳಗಿಟ್ರೆಲ್ಲ ಚೆನ್ನಾಗಿ ಕಾಣಿಸಲ್ಲ. ಸುಮ್ನೆ ವಿಡಿಯೋಗೋಸ್ಕರ ಹೆಂಗೆಂಗೋ ಮಾಡಕ್ ನಂಗೆ ಇಷ್ಟ ಇಲ್ಲ. ಅದಕ್ಕೆ ಇವಾಗ ಎಷ್ಟಾಗುತ್ತೆ ಅಷ್ಟೇ ಫ್ರೆಂಡ್ಸ್ ನಾನು ಮಾಡಿರೋದು. ಅಂಡ್ ಈ ವ್ಲಾಗ್ ತುಂಬಾ ತುಂಬಾ ತುಂಬಾನೇ ಸಿಂಪಲ್ ಆಗಿ ಹಾಗೂ ಬರೀ ಅಡುಗೆ ಮನೆ ಕಿಚನ್ ಜೋಡ್ಸೋದು ಅಷ್ಟೇನೆ ಆಗಿರೋದು ಫ್ರೆಂಡ್ಸ್. Because ಇವಾಗ ದಿನ ಪೂರ್ತಿ ನಾನು ಜಾಸ್ತಿ ಏನು ಈ ಥರ ವ್ಲಾಗ್ ಮಾಡೋ ಥರ ಏನು ಮಾಡಿರಲಿಲ್ಲ. ಮಾಮೂಲಿ ಕೆಲಸ, ಕಸ ಗುಡ್ಸೋ, ಪಾತ್ರೆ ಬೆಳಗು, ಅದು ಇದು ಅವೆಲ್ಲ ಮಾಡ್ತಾನೆ ಅಷ್ಟೇ ಮಾಡ್ತಿದ್ದು. ಸೊ ಅವೆಲ್ಲ ವ್ಲಾಗಲ್ಲಿ ಏನು ತೋರಿಸ್ಲಿ ಅಂತ ಅನ್ಕೊಂಡು ಇಷ್ಟೇ ನಾನು ಶೂಟ್ ಮಾಡಿರೋದು. I really hope ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಎಷ್ಟು ಅಂದರೆ ನನ್ನ ಕಿಚನ್ ಇವಾಗ ಕರೆಂಟ್ಲಿ ಯಾವ ಥರ ಕಾಣಿಸ್ತಾ ಇದೆ ಬಿಫೋರ್ ಹಾಗೂ ಆಫ್ಟರ್ ನಿಮ್ಗೊಂದು ಲುಕ್ನ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಸೊ ಎಸ್, ಇದು ಬಂದು ನನ್ನ ಕಿಚನ್ ಚೆನ್ನಾಗಿ ಕಾಣಿಸ್ತೈತಲ್ವಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮ್ಗೆ ಅನ್ಸ್ಬೋದು ಇದೇನು ಮಾಡ್ಯುಲರ್ ಕಿಚನಾ, ಫರ್ನಿಶ್ಡ್ ಕಿಚನ ಅಂತ. ನನಗೆ ಇದು ಒಂಥರ ಮಾಡ್ಯುಲರ್ ಕಿಚನ್ ಥರನೇ ಫ್ರೆಂಡ್ಸ್. ಸೊ ಎಸ್, ಆ್ಯಂಡ್ ಇದು ಒಳಗಡೆ ಬಂದರೆ ಅಲ್ಲ, ಇಷ್ಟೇ ನಾನು ಜೋಡಿಸಿರೋದು ಫ್ರೆಂಡ್ಸ್. ಈ ಒಂದು ರ್ಯಾಕ್ ಏನಿದೆಯಲ್ಲ, ಇವೆಲ್ಲ ಹೊಸ ಪಾತ್ರೆಗಳೇ, ಇಷ್ಟೇ ನಾನು ಜೋಡಿಸಿರೋದು. ಆ್ಯಂಡ್ ಇವೆಲ್ಲ ಫುಲ್ ನಾನು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಆ್ಯಂಡ್ ಕೆಳಗಡೆ ಬಂದು
ಇದು ಸ್ವಲ್ಪ ಇವೆಲ್ಲ ಸೋಪು ಪೇಸ್ಟು ಅವೆಲ್ಲ ಇದೆ. ಆ್ಯಂಡ್ ಅದು ಬಿಟ್ಟರೆ ಇಷ್ಟೇ, ಅವೆಲ್ಲ ತೊಳೆಯೋ ಬಟ್ಟೆಗಳು ಅಷ್ಟೇ ಫ್ರೆಂಡ್ಸ್ ಜೋಡಿಸಿರೋದು. ಇಷ್ಟಕ್ಕೆ ಒಂದು ಅಷ್ಟೊತ್ತಾಯಿತು. ಆ್ಯಂಡ್ ಇದು ಮಾತ್ರ ತುಂಬಾ ಕ್ಯೂಟಾಗಿದೆ, ನೀವು ನೋಡ್ಬೋದು. ಇರಿ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡಿ ಹೆಂಗೆ ತಿರುಗುತ್ತೆ ಇದು, ತುಂಬಾ ಕ್ಯೂಟಾಗಿದೆ. ಸ್ಪೂನ್ಸು ಸ್ಪ್ಯಾಚುಲಾಸ್ ಎಲ್ಲ ಮಡಗೋಕ್ಕೆ ಎಲ್ಲ ಒಂಥರ ಕ್ಲಾಸಿಯಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ನಾನು ಡಿಮಾರ್ಟಲ್ಲಿ ತೊಗೊಂಡಿರೋದು ಫ್ರೆಂಡ್ಸ್. ನಾನು ಆಲ್ರೆಡಿ ಇವರು ವ್ಲಾಗ್ ಎಲ್ಲ ಮಾಡಿದ್ದೀನಿ, ಎಲ್ಲಿ ತೊಗೊಂಡೆ ಏನು ಎತ್ತ ಅಂತ, ಡಿಮಾರ್ಟಲ್ಲಿ ತೊಗೊಂಡಿರೋದು. ಸೊ ಮತ್ತೆ ಇಲ್ಲಿಡೋಣ. ಆ್ಯಂಡ್ ರ್ಯಾಕ್ ಎಲ್ಲ ಬಂದ ಮೇಲೆ ಎಲ್ಲ ಇಲ್ಲಿ ಹಾಗೂ ಈ ಕಾರ್ನರಲ್ಲಿ ತುಂಬ ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತ ಇದೆ. ಸೊ ಎಸ್, ಇದಾಯಿತು. ಆ್ಯಂಡ್ ನೆಕ್ಸ್ಟ್ ಬಂದು ತುಂಬ ಜನ ಕೇಳಿದ್ದೀರಾ ನಾನು ಯಾವ ಪ್ಯೂರಿಫೈಯರ್ ಯೂಸ್ ಮಾಡೋದು ಮನೇಲಿ ಅಂತ. ಸೊ ಕಿನ್ಸೋ, I guess ಇದನ್ನ ಹಂಗೆ ಕರೆಯೋದು, ಕಿನ್ಸ್ಕೋ ಕಿನ್ಸೋ ಏನೋ. ಸೊ ಇದನ್ನ ಯೂಸ್ ಮಾಡೋದು, ಕಾಪರ್ ಟೆಕ್ನಾಲಜಿ ಇದು, ಆಕ್ವಾ ಫ್ಲೇಮ್ ಅಂತ ನೋಡಿ, ಇದನ್ನೇ ನಾನು ಯೂಸ್ ಮಾಡೋದು ಫ್ರೆಂಡ್ಸ್. ಆ್ಯಂಡ್ ಇದು ನಮ್ಮ ಸ್ಟವ್, ಇದು ನನ್ನ ಕಿಚನ್. ಚೆನ್ನಾಗಿದೆಯಾ ನನ್ನ ಕಿಚನು? ಸೊ ಅಂತೂ ಇಂತೂ ಆಲ್ಮೋಸ್ಟ್ ಸ್ವಲ್ಪ ಆಗಿದೆ. ಇವೆಲ್ಲ ಫುಲ್ ಟೈಲ್ಸ್ ಎಲ್ಲ ಎಷ್ಟು ನೀಟಾಗಿ ಒರೆಸಿದ್ದೀನಿ ಗೊತ್ತಾ, ಫುಲ್ ನೀಟಾಗಿ ತೊಳೆದಿದ್ದೀನಿ ನೋಡಿ. ಸೊ ಫ್ರೆಂಡ್ಸ್, ಓಕೆನಾ? ಓಕೆ ಫ್ರೆಂಡ್ಸ್, ಅಷ್ಟೇ ಇವತ್ತಿನ ವ್ಲಾಗು. ಸಿಂಪಲ್ ಆಗಿ ಮಡಗಿದ್ದೀನಿ, ಜಾಸ್ತಿ ಕಿಚನೇ ತೋರಿಸಿದ್ದೀನಿ because ನಾನು ಕಿಚನಲ್ಲೇ ಫುಲ್ ಇದ್ದೆ. ಅದು ಬಿಟ್ಟರೆ ಅಲ್ಲಿ ಅತ್ತೆ ಮನೇಲಿ ಪಾತ್ರೆ ಬೆಳಗು ಮತ್ತು ಇಕ್ಕಿದ ಬೆಳೆನೂ ಚಿಲ್ಕ್ಸು ಅಂತ ಕುತ್ಕೊಂಡು 2 ಅವರ್ ಅದನ್ನೇ ಮಾಡ್ತಾ ಇದ್ದೆ. ಅದಾದಮೇಲೆ ಲಡ್ಡುಕ್ ಮಾಡು, ತಿನ್ಸು, ಉಣ್ಸು, ಅದು ಇದು ಮಲಗಿಸು, ಹಾಲು ಕೊಡಿಸು, ಅದೇ ಆಯಿತು. ಸೊ ಆ್ಯಂಡ್ ಎಸ್, ಇನ್ನೊಂದು ತುಂಬ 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 ಜನ ಲಿಟ್ರಲಿ ಕಾಮೆಂಟ್ ಮಾಡ್ತಾ ಇದ್ರಿ, because ನಾನು ಪ್ರೀವಿಯಸ್ ಅಲ್ಲಿ ಹೇಳಿದ್ದೆ, ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ, ನಾನು ದೇವ್ರ ಮನೇನ ಈ ಕಡೆ ಒಂದು ಜಾಗ ಇದೆಯಲ್ಲ, ಇಷ್ಟೇ ನೋಡಿ ಫ್ರೆಂಡ್ಸ್, ಇಷ್ಟೇ ಜಾಗ ಇರೋದು, ಇಲ್ಲಿ ಇಡ್ತೀನಿ ಒಂದು ಫೋಟೋ ಹಾಗೂ ಒಂದು ದೀಪ ಹಚ್ಚಿದ್ರೆ ಸಾಕು ಅಂತ. ಬಟ್ ತುಂಬ ಜನ ಕಾಮೆಂಟ್ ಮಾಡಿದ್ರಿ ಅಲ್ಲಿ ಇಡಕ್ಕೆ ಹೋಗಬೇಡಿ, because ಇದೇ ನಮ್ಮ ಚಪ್ಪಲಿ ಸ್ಟ್ಯಾಂಡ್ ಅಲ್ವಾ, ಅಲ್ಲಿ ದೇವ್ರ ಮನೆ ಆಪೋಸಿಟ್ ಆಪೋಸಿಟ್ ಬೇಡ ಅಂತ ಹೇಳಿದ್ದೀರಾ. ಇದು ಬಿಟ್ರೆ ಫ್ರೆಂಡ್ಸ್ ನೆಕ್ಸ್ಟ್ ನನ್ನ ಹತ್ರ ಇದೇ ಜಾಗ ಇರೋದು ಇಲ್ಲಿಡೋಕ್ಕೆ. ಬಟ್ ನಂಗೆ ಇಲ್ಲಿಡೋಕೆ ಅಷ್ಟು ಇಷ್ಟ ಆಗ್ತಾ ಇಲ್ಲ, because entry ಆಗಿದ ತಕ್ಷಣನೇ ದೇವ್ರ ಮನೆ ಕಾಣಿಸುತ್ತೆ, ಅದಕ್ಕೆ ನಂಗೆ ಅದು ಇಷ್ಟ ಇರಲಿಲ್ಲ. ಅದು ಬಿಟ್ಟರೆ ಅಲ್ಲ, ಈ ಎರಡು ಜಾಗ ಬಿಟ್ಟರೆ ಇಲ್ಲಿ ಕಿಚನಲ್ಲಿ ಇಡ್ಬೋದು ಅನ್ಕೋತೀನಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಚಿಕ್ಕ ದೇವ್ರ ಮಂಟಪ ಥರ ತಗೊಂಡು ದೇವ್ರ ಮಂದಿರ ಏನಂತೀವಲ್ಲ ಅದನ್ನ ತಗೊಂಡು ಬೇಕಾದ್ರೆ ಇಲ್ಲಿ ನಾನು ಇಡ್ಬೋದು. ಚೆನ್ನಾಗಿ ಕಾಣಿಸುತ್ತಾ ಗೊತ್ತಿಲ್ಲ. ಬಟ್ ಇನ್ನೊಂದು ಕ್ಯಾಚ್ ಇದೆ, ಏನಪ್ಪ ಅಂದರೆ ನಾನು ಅಡುಗೆ ಇಲ್ಲಿ ಮಾಡಲ್ಲ. If in case ಅಂದರೆ ಅರುಣ್ ಅವರು ಮೊಟ್ಟೆ ದಿನ ಬೇಯಿಸ್ತಾರೆ ಫ್ರೆಂಡ್ಸ್. ಸೊ ಮೊಟ್ಟೆ ನಾನು ನಾನ್ ವೆಜ್ ಎಲ್ಲ ಇರುತ್ತಲ್ವಾ ಅಂತ ಅಂದ್ಕೊಂಡು ನಂಗೆ ಎಲ್ಲೂ ಇಡೋಕೆ ಅಷ್ಟು ಮನಸ್ಸಿಲ್ಲ. ಗೊತ್ತಿಲ್ಲ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ಇಲ್ಲ ಅಲ್ಲೇ ಇಡ್ತೀನಿ, ಇಲ್ಲ ಅಂದರೆ ಇಲ್ಲೇನೆ. ಇಲ್ಲಿ ಅಂತ ಅಂದರೆ ಅರುಣ್ ಸೆಟಪ್ ಬಾಕ್ಸ್ದು ವೈಯರ್ಗಳು ನೋಡಿ ಎಲ್ಲ ಹೆಂಗೆ ಹೆಂಗೆ ಚಲಾಡ್ತಾ ಐತೆ.
ಗೊತ್ತಿಲ್ಲ, ನೋಡೋಣ. ಅದಿಲ್ಲ ಅಂದರೆ ಮತ್ತೆ ಇಲ್ಲೇ ಇಡಬೇಕಾಗುತ್ತೆ, ಇದಿಲ್ಲ ಅಂದರೆ ಅಲ್ಲಿ ಇಡಬೇಕಾಗುತ್ತೆ. ಯಾವುದೋ ಒಂದು ಪ್ಲೇಸಲ್ಲಿ ಇಡ್ತೀನಿ. So yes, thank you so much. ನನ್ನ ಪ್ರೀವಿಯಸ್ ವ್ಲಾಗ್ಗೆ ತುಂಬಾ ಸಪೋರ್ಟ್ ಕೊಟ್ಟಿದ್ದೀರಾ. ಆಲ್ಮೋಸ್ಟ್ ಒಂದು 45K ಅಥವಾ 50,000 ವ್ಯೂಸ್ ಬಂದಿದೆ. ನನಗೆ ಇದೇ ಒಂಥರ ಹೆಚ್ಚು ಅಂತಲೇ ಹೇಳ್ಬೋದು. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಯಾವ ಥರ ಕಾಂಟೆಂಟ್ ಬೇಕು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ತುಂಬ ಜನ ಹೇಳ್ತೀರಾ ಪ್ರೆಗ್ನೆನ್ಸಿ ಪ್ರ್ಯಾಂಕ್ ಮಾಡಿ ಅಂತ. ಫ್ರೆಂಡ್ಸ್, ನಾನು ಆನೆಸ್ಟ್ ಆಗಿ ಪ್ರೆಗ್ನೆನ್ಸಿ ಪ್ರ್ಯಾಂಕ್ ಮಾಡೋಕ್ಕಾಗಲ್ಲ, because ಅದು ತುಂಬಾ ಎವಿಡೆಂಟ್ ಆಗಿ ಫೇಕ್ ಅಂತ ಅನಿಸುತ್ತೆ. ಯಾಕೆ ಅಂತ ಅಂದರೆ ಅದು ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಪ್ರ್ಯಾಂಕ್ ಇದು ಅಂತ. ಸೊ ಅದಕ್ಕೇನೆ ನಂಗೆ ಅದು ಮಾಡೋಕ್ಕೆ ಇಷ್ಟ ಇಲ್ಲ. ಅದಲ್ದಲೆ ಬೇರೆದು ಪ್ರ್ಯಾಂಕ್ ಮಾಡಿ ಮತ್ತು ಸೇಯಿಂಗ್ ಎಸ್ ಮಾಡಿ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಸೊ ಸೇಯಿಂಗ್ ಎಸ್ ಒಂದ್ಸತಿ ಆಲ್ರೆಡಿ ಮಾಡಿದ್ದೆ. ಸೊ ಪಾರ್ಟ್ 2 ಬೇಕಾದ್ರೆ ಮಾಡೋಣ. ಇನ್ನು ಯಾವ ಥರ ಕಾಂಟೆಂಟ್ ಬೇಕು ಅಂತ ಕಾಮೆಂಟ್ ಮಾಡಿ, ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್. ನಮ್ಮ ಗಣಪಂಗು ಬಾಯ್ ಹೇಳ್ಬಿಡಿ. ಟಾಟಾ. ರಾಮರಾಜ್ ಗಣಪ ಇದು. Okay friends, bye. Lots of love. ಮುವಾ ಮುವಾ.